ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ರಕ್ತದಾನದಿಂದ ರಕ್ತದೊತ್ತಡ, ಮಧುಮೇಹ ನಿಯಂತ್ರಣ, ಯುವಕರು ನಿಯಮಿತವಾಗಿ ರಕ್ತದಾನದಲ್ಲಿ ಪಾಲ್ಗೊಳ್ಳಬೇಕೆಂದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎಲ್ ಲೋಕೇಶ್. ವೈದ್ಯ, ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನಿಂದ ಆಯೋಜಿಸಿದ್ದ ರಕ್ತದಾನ ಶಿಬಿರದಲ್ಲಿ ಹೇಳಿಕೆ. ಶ್ರವಣಬೆಳಗೊಳದ ಜೈನ ಮಠದಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಆರಂಭ. ಶುದ್ಧ ನೀರಿನಿಂದ ಆರೋಗ್ಯವಂತ ವ್ಯಕ್ತಿ, ಸಮಾಜ ನಿರ್ಮಾಣವೆಂದ ಡಾಕ್ಟರ್ ಯುವರಾಜ್ ಘಟಕವನ್ನು ಉದ್ಘಾಟಿಸಿ ಹೇಳಿಕೆ. ಕಿತ್ತೂರು ಉತ್ಸವದ ಅಂಗವಾಗಿ ರಾಜ್ಯದಲ್ಲಿ ಸಂಚರಿಸುತ್ತಿರುವ ಕಿತ್ತೂರು ಚೆನ್ನಮ್ಮಾಜಿಯ ವಿಜಯ ವೀರಜ್ಯೋತಿ ಪಟ್ಟಣಕ್ಕೆ ಆಗಮನ. ತಾಲೂಕು ಆಡಳಿತದಿಂದ ಪೂಜೆ, ಪುಷ್ಪಾರ್ಚನೆ. ತಾಲೂಕಿನ ಗೂರಮಾರನಹಳ್ಳಿ ಮೊರಾರ್ಜಿ ವಸತಿ ಶಾಲೆಯ ಮಕ್ಕಳು ಜಿಲ್ಲಾ ಮಟ್ಟದ ಖೋಖೋ ಸ್ಪರ್ಧೆಯಲ್ಲಿ ಗೆದ್ದು ಮೈಸೂರು ವಿಭಾಗ ಮಟ್ಟಕ್ಕೆ ಆಯ್ಕೆ. ಶಾಲೆಯ ಬೋಧಕ ವರ್ಗದಿಂದ ಅಭಿನಂದನೆ. ವಾರ್ತೆಗಳ ವಿವರ. ರಕ್ತದಾನದಿಂದ ರಕ್ತದೊತ್ತಡ, ಮಧುಮೇಹದಂತಹ ರೋಗಗಳ ನಿಯಂತ್ರಣಕ್ಕೆ ಬರುವುದರ ಜೊತೆಗೆ ಒಬ್ಬರ ಜೀವದಾನಕ್ಕೆ ಸಹಕರಿಸಿದ ಆತ್ಮತೃಪ್ತಿ ಸಿಗುತ್ತದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಹಡೇನಹಳ್ಳಿ ಲೋಕೇಶ್ ತಿಳಿಸಿದರು. ಪಟ್ಟಣದ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದಲ್ಲಿ ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ, ವೈದ್ಯ, ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜು, ಯೋಗ ಗುರು ಚೇತನ್ ಗುರೂಜಿ ವಿದ್ಯಾರ್ಥಿಗಳ ತಂಡ ಹಾಗೂ ಜೀವ ಸಂಜೀವಿನಿ ರಕ್ತನಿಧಿ ಕೇಂದ್ರ ಇವರ ಸಹಯೋಗದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನಾಚರಣೆ ಪ್ರಯುಕ್ತ ಮತ್ತು 73ನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ ಅಂಗವಾಗಿ ಆಯೋಜಿಸಲಾಗಿದ್ದ ಉಚಿತ ರಕ್ತದಾನ ಶಿಬಿರದಲ್ಲಿ ಮಾತನಾಡಿದ ಅವರು, ರಕ್ತದಾನ ಮನುಷ್ಯನ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ದೇಶದಲ್ಲಿ ಪ್ರತಿ ವರ್ಷ 41 ಲಕ್ಷ ಯೂನಿಟ್ ರಕ್ತದ ಕೊರತೆ ಎದುರಾಗುತ್ತಿದೆ. ಸಮಯಕ್ಕೆ ಸರಿಯಾಗಿ ರಕ್ತ ಸಿಗದೆ ವಿವಿಧ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳು, ಅಪಘಾತದ ಗಾಯಾಳುಗಳು ಮೃತಪಡುತ್ತಿದ್ದಾರೆ. ಅಮೂಲ್ಯವಾದ ಜೀವಗಳನ್ನು ಉಳಿಸಲು ರಕ್ತದಾನ ಮಾಡುವುದು ಅತಿ ಅತ್ಯಗತ್ಯವಾಗಿದೆ. ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕೆಂದು ಕರೆ ನೀಡಿದರು. ಜನಸಾಮಾನ್ಯರಲ್ಲಿ ರಕ್ತದಾನದ ಬಗ್ಗೆ ತಪ್ಪು ಕಲ್ಪನೆಗಳಿದ್ದು ಹೋಗಲಾಡಿಸಬೇಕು. ಹೆಚ್ಚು ಜನರು ಸೇರುವ ಧಾರ್ಮಿಕ ಕೇಂದ್ರಗಳಲ್ಲಿ ನಿಯಮಿತವಾಗಿ ರಕ್ತದಾನ ಶಿಬಿರ ಆಯೋಜಿಸಿದರೆ ದೇಶದಲ್ಲಿನ ರಕ್ತದ ಕೊರತೆಯನ್ನು ನೀಗಿಸಬಹುದು. ಧಾರ್ಮಿಕ ಕೇಂದ್ರಗಳು ಪೂಜೆ ಪ್ರಾರ್ಥನೆಗಳಿಗೆ ಸೀಮಿತವಾಗಿರದೆ ಸಮಾಜಮುಖಿಯಾಗಿ ಸ್ಪಂದಿಸಬೇಕೆಂದರು. ವಿದ್ಯಾರ್ಥಿ ಜೀವನದಲ್ಲಿ ಮಾನವೀಯ ಮೌಲ್ಯಗಳು ಬದುಕಿನ ಆಧಾರ ಸ್ತಂಭಗಳಿದ್ದಂತೆ, ಹಾಗೆ ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗವೂ ಕೂಡ ಹೌದು. ಮಾನವೀಯ ಮೌಲ್ಯಗಳು ಬದುಕಿಗೆ ಅವಶ್ಯವಾಗಿದ್ದು ಯುವಜನರು ಅವುಗಳನ್ನು ಅಳವಡಿಸಿಕೊಂಡು ಇತರರಿಗೆ ಮಾದರಿಯಾಗಿರಬೇಕು. ಮೌಲ್ಯಗಳಿಲ್ಲದೆ ಜೀವನ ವ್ಯರ್ಥ. ಅವುಗಳನ್ನು ಅಳವಡಿಸಿಕೊಂಡಾಗ ಜೀವನ ಸಾರ್ಥಕಗೊಳ್ಳುವುದು. ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳುವ ನೀತಿ ನಿಯಮ, ಆದರ್ಶ, ಶಿಸ್ತು, ಸಂಸ್ಕಾರ, ಮಾನವೀಯ ಗುಣ, ಸದಾಚಾರ, ಉತ್ತಮ ನಡವಳಿಕೆಗಳೇ ಮೌಲ್ಯಗಳಾಗಿವೆ.
ಅನೇಕ ಮೌಲ್ಯಗಳ ಕುರಿತು ನಮ್ಮ ಗುರು ಹಿರಿಯರಿಂದ ತಿಳಿದುಕೊಂಡಿರುತ್ತೇವೆ. ಆದರೆ ಜೀವನದಲ್ಲಿ ಈ ಮೌಲ್ಯಗಳನ್ನು ಎಷ್ಟರ ಮಟ್ಟಿಗೆ ಅನುಸರಿಸುತ್ತಿದ್ದೇವೆ ಎನ್ನುವುದು ಮುಖ್ಯ ಎಂದು ತಿಳಿಸಿದರು. ರಕ್ತದಾನ ಶಿಬಿರದಲ್ಲಿ 50 ಯೂನಿಟ್ ರಕ್ತವನ್ನು ಸಂಗ್ರಹಿಸಲಾಯಿತು. ಶಿಬಿರದಲ್ಲಿ ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷ ಸಿಎನ್ ಅಶೋಕ್, ಕಾರ್ಯದರ್ಶಿ ಸಿವೈ ಸತ್ಯನಾರಾಯಣ್, ಖಜಾಂಚಿ ಸಿಎಸ್ ಮನೋಹರ್, ಸಹ ಖಜಾಂಚಿ ಮಹದೇವ್, ಯೋಗ ಗುರು ಶ್ರೀ ಚೇತನ್ ಗುರೂಜಿ, ವೈದ್ಯ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲ ಬಿಎಲ್ ಅರುಣ್ ಕುಮಾರ್, ಜೀವ ಸಂಜೀವಿನಿ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥ ಮೋಹನ್ ಕುಮಾರ್, ಆಪ್ತ ಸಮಾಲೋಚಕ ಕೆಂಚೇಗೌಡ, ವೈದ್ಯಶಾಲೆಯ ವಿದ್ಯಾರ್ಥಿಗಳು ಹಾಗೂ ರಕ್ತದಾನಿಗಳು ಭಾಗವಹಿಸಿದ್ದರು.
ಕಾರ್ಯಕ್ರಮದಲ್ಲಿ ಹೊಂದಾಣಿಕೆ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ಬಹುಶಃ ನೀವು ಓದುವಂತ ಸಂದರ್ಭದಲ್ಲಿ ವಿದ್ಯೆಯನ್ನು ಕಲಿತು ಅಂಕಗಳನ್ನು ಗಳಿಸಿ ನೀವು ಕೆಲಸವನ್ನು ತೆಗೆದುಕೊಳ್ತಕ್ಕಂಥದ್ದು ಒಂದೇ ದಾರಿಯಲ್ಲ. ಓದುವಂತ ಸಂದರ್ಭದಲ್ಲಿ ಮಾನವೀಯ ಭಾವನೆಗಳು, ಮಾನವೀಯ ಗುಣಗಳು, ಸಂಸ್ಕಾರ, ಸಂಸ್ಕೃತಿ ಮತ್ತು ಹೊಂದಾಣಿಕೆ ಭಾವನೆ, ಸಮಾಜಮುಖಿಯ ಮನಸ್ಥಿತಿಯನ್ನ ಕಲಿತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗಾಗಿ ಅರುಣ್ ಸರ್ ಅವರು ಬಹುಶಃ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನ ಕೊಡೋದ್ರ ಜೊತೆಗೆ ಸಾಮಾಜಿಕ ಪ್ರಜ್ಞೆಯನ್ನ, ಸಾಮಾಜಿಕ ಮೌಲ್ಯವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಎಲ್ಲ ಸಂಸ್ಥೆಯವರು, ನಾವು ಕೂಡ ವಿದ್ಯಾರ್ಥಿಯಾಗಿ ಇಲ್ಲಿ ಬಂದಂತವ್ರು, ಅಂದು ಕಲಿತಂತ ಪಾಠ, ಅಂದು ಕಲಿತಂತ ಮಾನವೀಯ ಗುಣಗಳು ಇವತ್ತಿಗೂ ಕೂಡ ಜೀವಂತವಾಗಿದ್ದಾವೆ. ವಿದ್ಯಾರ್ಥಿಗಳೇ, ನಿಮ್ಮ ಓದಿನ ಜೊತೆ ಜೊತೆಗೆ ಸಮಾಜ, ದೈವಭಕ್ತಿ, ಸಹಾಯ, ಇನ್ನೊಬ್ಬರಿಗಾಗಿ ನಾವು ಬರೀ ಹುಟ್ಟಿ ನಾವೇ ಜೀವನನ ಮುಗಿಸಬಾರ್ದು. ಸಮಾಜಕ್ಕೆ ಏನಾದ್ರೂ ಕೂಡ ಹುಟ್ಟು ಸಾವಿನ ಮಧ್ಯೆ ಕೊಟ್ಟು ನಾವು ಕೂಡ ಜೀವನ ಮಾಡಬೇಕು ಅನ್ನೋ ಒಂದು ಸಂದೇಶ ಬಹುಶಃ ಇವತ್ತಿನ ಕಾರ್ಯಕ್ರಮದ ಒಂದು ಔಚಿತ್ಯ ಅಂತ ಅನಿಸ್ತದೆ. ರಕ್ತದಾನ ಶಿಬಿರ ನಿಮ್ಗೇನು ಹೆಚ್ಚು ಹೇಳ್ತಕ್ಕಂಥದ್ದಲ್ಲ. ಸಾರ್ವಜನಿಕರಿದ್ರೆ ರಕ್ತದಾನದಿಂದ ಇನ್ನೊಂದು ಜೀವ ಉಳಿತದೆ, ಜೊತೆಗೆ ನಮ್ಮ ದೇಹದ ರಕ್ತವೂ ಕೂಡ ಪುನರ್ ಉತ್ಪತ್ತಿ ಕೂಡ ಆಗ್ತದೆ ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇಟ್ಕೊಂಡು ಬಹುಶಃ ಈ ಕಾರ್ಯದಲ್ಲಿ ನಾವೆಲ್ಲ ಭಾಗವಹಿಸೋಣ. ಪ್ರಸನ್ನ ಗಣಪತಿ ಸೇವಾ ಸಮಿತಿ ಮತ್ತು ವೈದ್ಯ ಸ್ಕೂಲ್ನ ಎಲ್ಲ ವಿದ್ಯಾರ್ಥಿಗಳಿದ್ದೀರಿ, ಒಳ್ಳೇದಾಗ್ಲಿ. ನಿಮ್ಮ ವೃತ್ತಿಯ ನಂತರವೂ ಕೂಡ ಇಂಥ ಕಾರ್ಯಕ್ರಮ
ಖಂಡಿತ ಮಾಡೋದ್ರಿಂದ ಅನುಕೂಲ ನಮಗೆ ಜಾಸ್ತಿ. ಇವತ್ತಿನ ಜನತೆ ಒದ್ದಾಡ್ತಾ ಇದ್ದಾರೆ, ಹೃದಯಾಘಾತ ಸಮಸ್ಯೆಗಳು, ಕೊಲೆಸ್ಟ್ರಾಲ್ ಸಮಸ್ಯೆಗಳು, BP, sugar ಅಂತ ಈ ಥರ ಕಾಯಿಲೆಗಳಿಗೆ ಬಲಿಯಾಗ್ತಾ ಇದ್ದಾರೆ ಜನತೆ ಅನ್ನೋದಕ್ಕೆ. ಅದಕ್ಕೆ ನಾವು ಬರಲಾರ್ದೆ ಕಾಪಾಡ್ಕೊಳ್ಳಿಕ್ಕಿರೋದು ಒಂದೇ ಒಂದು ರಕ್ತದಾನ ಮಾಡೋದ್ರಿಂದ. ಅಂತಹ ಒಂದು ಶ್ರೇಷ್ಠವಾದ ರಕ್ತದಾನವನ್ನು ನಾವು ನೀವೆಲ್ಲ ಮಾಡೋದ್ರ ಮೂಲಕ ಸಮಾಜದ ಅಥವಾ ಈ ದೇಶದ ಏನಾದರೂ ಈ ಋಣವನ್ನು, ಈ ಗಾಳಿಯನ್ನು ಕುಡಿದಿದ್ದೀವಿದ್ರೆ, ಕೊಡುಗೆ ಏನಾದ್ರು ಕೊಡೋದಿದ್ರೆ ಅದು ಈ ರಕ್ತದಾನ ಮಾಡೋದ್ರ ಮೂಲಕ 3 ಜನಗಳ ಜೀವವನ್ನು ಉಳಿಸುವಂತಹ ಪುಣ್ಯದ ಕೆಲಸ ನಾವು ನೀವೆಲ್ಲ ಕೂಡಿ ಮಾಡೋಣ. ನಾನು ಸ್ವತಃ ಇವತ್ತು ದಿನ ರಕ್ತದಾನ ಮಾಡ್ತೀನಿ, ನೀವು ಮಾಡಿ, ಎಲ್ಲರೂ ಮಾಡೋಣ. ಈ ಸಣ್ಣ ಕೊಡುಗೆಯನ್ನ
ಅವರ ಇಡೀ ತಂಡ ಚನ್ನರಾಯಪಟ್ಟಣದಲ್ಲಿ ಅನೇಕ ಪರಿಸರ ಸಂರಕ್ಷಣೆ ಮಾಡುವಂಥದ್ದು, ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವಂಥದ್ದು, ಆರೋಗ್ಯ ಶಿಬಿರಗಳನ್ನು ಮಾಡುವಂಥದ್ದು, ರಕ್ತದಾನ ಶಿಬಿರಗಳನ್ನು ಮಾಡುವಂಥದ್ದನ್ನು ಬಹಳ ಸಮಾಜಮುಖಿಯಾಗಿ ಕಳೆದ 73 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದರ ಮುಂದುವರಿದ ಭಾಗವಾಗಿ ಇಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರುವಂಥದ್ದು. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದಂಥ ಅಡೇನಹಳ್ಳಿ ಲೋಕೇಶ್ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅವರು ಕೂಡ ತಾಲೂಕಿನಲ್ಲಿ ಈ ಹಿಂದೆ ರಾಜ್ಯ ಸರ್ಕಾರಿ ನೌಕರರ ತಾಲೂಕು ಅಧ್ಯಕ್ಷರಾಗಿ ಕೂಡ ನೌಕರರ ಪರವಾಗಿ, ಜೊತೆಗೆ ಸರ್ಕಾರದ
ಪ್ರತಿಯೊಬ್ಬರಿಗೂ ಆರೋಗ್ಯದ ಕಾಳಜಿ ಬಹಳ ಮುಖ್ಯವಾಗಿದ್ದು, ಶುದ್ಧವಾದ ನೀರಿನಿಂದ ಉತ್ತಮ ಆರೋಗ್ಯ, ಆರೋಗ್ಯವಂತ ವ್ಯಕ್ತಿಯಿಂದ ಉತ್ತಮ ಸಮಾಜ ನಿರ್ಮಾಣವಾಗುತ್ತದೆ. ಇದರಿಂದ ಬಲಿಷ್ಠ ಭಾರತದ ಕನಸು ಸಾಕಾರಗೊಳ್ಳುತ್ತದೆ ಎಂದು ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಬಿಆರ್ ಯುವರಾಜ್ ಹೇಳಿದರು. ಪಟ್ಟಣದ ವಿದ್ಯಾನಂದ ನಿಲಯದ ಆವರಣದಲ್ಲಿ ಶ್ರೀ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ವತಿಯಿಂದ ಓಲ್ಟೋ ಗ್ರೂಪ್ ಆಫ್ ಸಿಎಸ್ಆರ್ ಸಂಸ್ಥೆ ಸಹಯೋಗದೊಂದಿಗೆ ನೂತನವಾಗಿ ನಿರ್ಮಾಣಗೊಂಡ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಜೀವಜಲ ಬಹಳ ಮುಖ್ಯವಾದದ್ದು. ಇತ್ತೀಚೆಗೆ ಫ್ಲೋರೈಡ್ ಯುಕ್ತ ನೀರಿನಿಂದ ಮನುಷ್ಯ ಹಲವಾರು ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾನೆ. ಶುದ್ಧ ಕುಡಿಯುವ ನೀರನ್ನು ಜನರಿಗೆ ಒದಗಿಸಬೇಕೆಂಬುದು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ಕನಸಾಗಿತ್ತು. ಈಗ ಶ್ರೀಮಠದ ಪೀಠಾಧ್ಯಕ್ಷರಾದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರ್ಯ ಮಹಾಸ್ವಾಮೀಜಿಯವರು ಅದನ್ನು ಸಾಕಾರಗೊಳಿಸಿದ್ದಾರೆ. ನೂತನ ಶ್ರೀಗಳು ಶ್ರವಣಬೆಳಗೊಳದ ಸಮಗ್ರ ಅಭಿವೃದ್ಧಿಗೆ ಪಣ ತೊಟ್ಟಿದ್ದು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಮನುಷ್ಯ ಸಮಾಜದಲ್ಲಿ ಉತ್ತಮವಾಗಿ ಜೀವನ ನಡೆಸಲು ಆರೋಗ್ಯ, ಶಿಕ್ಷಣ ಮತ್ತು ಧಾರ್ಮಿಕ ಸಂಸ್ಕಾರ ಬಹಳ ಮುಖ್ಯವಾದದ್ದು. ಇದನ್ನು ಮನಗಂಡ ಪೂಜ್ಯ ಶ್ರೀಗಳು ಹಲವಾರು ಯೋಜನೆಗಳನ್ನು ರೂಪಿಸುತ್ತಿರುವುದು ನಮ್ಮೆಲ್ಲರ ಸೌಭಾಗ್ಯವಾಗಿದೆ ಎಂದು ತಿಳಿಸಿದರು. ಓಲ್ಟೋ ಗ್ರೂಪ್ ಆಫ್ ಸಿಎಸ್ಆರ್ ಸಂಸ್ಥೆಯ ನಿರ್ದೇಶಕರಾದ ಜಿವಿ ರಾವ್ ಮಾತನಾಡಿ, ಅಂತರ್ಜಲದ ಮಟ್ಟ ಕುಸಿದಿರುವ ಕಾರಣ ನೀರಿನಲ್ಲಿ ಫ್ಲೋರೈಡ್ ಅಂಶ ಹೆಚ್ಚಾಗಿದ್ದು, ಇದರಿಂದ ಮನುಷ್ಯ ಹಲವಾರು ಬಗೆಯ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾನೆ. ನಮ್ಮ ಜವಾಬ್ದಾರಿಯನ್ನ ಅರಿತು ಸಾಮಾಜಿಕವಾಗಿ ಕಾರ್ಯನಿರ್ವಹಿಸುವುದು ನಮ್ಮೆಲ್ಲರ ಹೊಣೆಯಾಗಿದೆ. ಪ್ರತಿನಿತ್ಯ ಸಾವಿರಾರು ಯಾತ್ರಾರ್ಥಿಗಳು ಆಗಮಿಸುವ ವಿಶ್ವವಿಖ್ಯಾತ ಶ್ರವಣಬೆಳಗೊಳದಲ್ಲಿ ಪೂಜ್ಯ ಶ್ರೀಗಳವರ ಆಶಯದಂತೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿರುವುದು ಸಂತಸ ತಂದಿದೆ. ಪಕ್ಕದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ, ಬಸ್ ನಿಲ್ದಾಣ ಹಾಗೂ ವಸತಿ ನಿಲಯಗಳಿದ್ದು ಪ್ರತಿನಿತ್ಯ ನೂರಾರು ಜನರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಫ್ತಾಬ್ ಪಾಷಾ, ಮಾಜಿ ಅಧ್ಯಕ್ಷ ಎಸ್ಆರ್ ಲೋಕೇಶ್, ಎಸ್ಡಿಜೆಎಂಐಎಸಿ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಎಚ್ಪಿ ಅಶೋಕ್ ಕುಮಾರ್, ಕಾರ್ಯದರ್ಶಿ ಎಸ್ಪಿ ಮಹೇಶ್, ಹೆಚ್ಚುವರಿ ಕಾರ್ಯದರ್ಶಿ ಜಿಡಿ ಪಾಶ್ವತ್, ಎಸ್ಎಸ್ಡಿಜೆಪಿ ಸಂಘದ ಕಾರ್ಯದರ್ಶಿ ಬಬನ್ ಪಿ ದತ್ತವಾಡೆ, ವಸತಿ ವಿಭಾಗದ ವ್ಯವಸ್ಥಾಪಕರಾದ ಆನಂದ್ ಮುಂತಾದವರಿದ್ದರು.
ಆ ಫಿಲ್ಟರ್ ವಾಟರ್ ಆಗಲಿ ನೀರು ಕುಡಿದಂತ ಒಂದು ಸಂದರ್ಭದಲ್ಲಿ ಬಹುಶಃ ವೈಯಕ್ತಿಕ ಆರೋಗ್ಯಕ್ಕಿಂತ ನಾವು ಇಂಥ ಒಂದು ಗುರುತರವಾದ ಜವಾಬ್ದಾರಿಯನ್ನ ಇಟ್ಕೊಂಡು ಸಮುದಾಯದ ಆರೋಗ್ಯ ಏನಿದೆ ಆ ಸಮುದಾಯ ಆರೋಗ್ಯವನ್ನು ಗಮನದಲ್ಲಿ ಇಟ್ಕೊಂಡಾಗ ಮಾತ್ರ ಬಹುಶಃ ನಾವು ಏನು ನಾವು ಗುರಿಯನ್ನ ಸಾಧಿಸಬೇಕು ಅಂತ ಇದ್ದೀವಿ, ನಮ್ಮ ಏನು ತಲುಪಬೇಕು ಅಂತ ಇದ್ದೀವಿ, ಒಂದು ಉತ್ತಮವಾದ 21ನೇ ಶತಮಾನದಲ್ಲೂ ಕೂಡ ಒಂದು ಉತ್ತಮವಾದ ಆರೋಗ್ಯವನ್ನ ಕೊಡಬೇಕು ಅಂತ ಇದ್ದೀವಿ. ಉತ್ತಮವಾದ ಆರೋಗ್ಯದಿಂದ ಒಂದು ಆರೋಗ್ಯವಂತ ವ್ಯಕ್ತಿ ಆಗ್ತಾನೆ, ಆರೋಗ್ಯವಂತ ವ್ಯಕ್ತಿಯಿಂದ ಆರೋಗ್ಯವಂತ ಸಮಾಜ ಸೃಷ್ಟಿಯಾಗುತ್ತೆ. ಸೊ ಆರೋಗ್ಯವಂತ ಸಮಾಜದಿಂದ ಇವತ್ತು ಬಲಿಷ್ಠ ಭಾರತದ ಕನಸನ್ನ ಕಾಣ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಕನಸನ್ನು ಕಂಡಂತ ನಮ್ಮ ಪೂಜ್ಯ ಶ್ರೀ ಹಿರಿಯ ಶ್ರೀಗಳಿರ್ಬೋದು ಅಥವಾ ಈಗ ನೂತನ ಶ್ರೀಗಳಿರ್ಬೋದು, ಬಹುಶಃ ಇದಕ್ಕೆ ಯಾರು ಸರಿಸಾಟಿ ಇಲ್ಲ ಸ್ನೇಹಿತರೆ ಅಂತ ಬಹುಶಃ ಇಂದು ಯಾರಿಗೆ ಅದು ಇಂಥ ಅಂತಾರಾಷ್ಟ್ರೀಯ ಪ್ರವಾಸಿ ಕೇಂದ್ರ, ಮುಂದ್ಗಡೆ ಹಾಸ್ಪಿಟ್ಲು, ಹಿಂದ್ಗಡೆ ಇಲ್ಲಿ ಅಕಾಮಿಡೇಷನ್, ಆ ಕಡೆ ಪೊಲೀಸ್ ಸ್ಟೇಷನ್, ಆ ಕಡೆ ಬಸ್ ಸ್ಟ್ಯಾಂಡ್, ಬಹುಶಃ ಯಾರಿಗೂ ಈ ಚಿಂತನೆ ಬರಕಿಲ್ಲ. ಅದು ಯಾರಿಗಾರ ಬಂದ್ರೆ ಅದು ನಮ್ಮ ಚಾರುಶ್ರೀ ಅವರಿಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಸಮಾಜಮುಖಿ ಕೆಲಸಗಳು ಇನ್ನೂ ಹಲವಾರು ಅವ್ರ ಚಿಂತನೆಗಳಿದೆ, ಯೋಜನೆಗಳಿದೆ. ಇನ್ನು ನೆಕ್ಸ್ಟ್ 28ನೇ 2030ನೇ ಮಸ್ತಕಾಭಿಷೇಕಕ್ಕೆ ಬಹುಶಃ ಇನ್ನೂ 10 ಹಲವಾರು ಇಂಥ ಎಲ್ಲ ಕ್ಯಾಂಪ್ಗಳು ಇದೆಲ್ಲ ರಿಹರ್ಸಲ್ ಇದ್ದಂಗೆ ಅವ್ರು ಸ್ವಾಮೀಜಿಯವರಿಗೆ. ನಮ್ಮ ಪರಮ ಪೂಜ್ಯ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಬಹುಶಃ ಇಡೀ ವಿಶ್ವನೇ ನೋಡಂಗೆ 81ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಾಡಿದ್ರು ಅಂತಂದ್ರೆ ಅದು 2018ನೇ ಮಹಾಮಸ್ತಕಾಭಿಷೇಕಕ್ಕೆ ರಿಹರ್ಸಲ್ ಆಗಿತ್ತು. ನಮ್ಮೆಲ್ಲ ಕಾರ್ಯಕರ್ತನ ಸನ್ನದ್ಧ ಮಾಡುವಂತ ಒಂದು ಅವರ ದೃಷ್ಟಿಯನ್ನ ಇಟ್ಕೊಂಡಿದ್ರು. ಬಹುಶಃ ಯಾವುದೇ ಒಂದು ಪ್ರೀ ಪ್ಲಾನ್ ಇಲ್ದಲೆ, ಯಾವುದೇ ಒಂದು ಪೂರ್ವ ಭಾವಿ ಸಭೆ ಇಲ್ದಲೆ, ಯಾವುದೇ ಒಂದು ಪೂರ್ವ ನಿಯೋಜಿತವಾಗಿ ಸಭೆ ಮಾಡ್ದಲೆ ಯಾವುದನ್ನು ಅವ್ರ ಕೆಲಸ ಕೈ ಆಗ್ತಿರ್ಲಿಲ್ಲ. ಯಾವ್ದಾದ್ರು ರಾತ್ರಿ ಮಧ್ಯರಾತ್ರಿ 3 ಗಂಟೆ ತನಕ ಸಭೆ ಮಾಡಿದರೆ, 3 ಗಂಟೆ ತನಕ ಸಭೆ ಮಾಡಿ ಮತ್ತೆ 4 ಗಂಟೆ ಹೋಗಿ ಡೈನಿಂಗ್ ಹಾಲ್ ಹೋಗಿದ್ದಾರೆ ಸ್ವಾಮೀಜಿಯವರು. ಸ್ವಾಮೀಜಿಯವರು ಡೈನಿಂಗ್ ಹಾಲ್ ಹೋಗಿ ಅಲ್ಲಿ ನೆಲದ ಮೇಲೆ ಕೂತಿದ್ದಾರೆ ಸ್ನೇಹಿತರೆ, ಒಂದು ನೆಲದ ಮೇಲೆ, ಯಾವುದೇ ಒಂದು ಚೇರಲ್ಲಿ ಕೂತಿಲ್ಲ. ಅವ್ರಿಗೆ ಅಷ್ಟೊಂದು ಮಂಡಿ ಪ್ರಾಬ್ಲಮ್ ಇದ್ರು, ನೀ ಪ್ರಾಬ್ಲಮ್ ಇಲ್ಲ, ನೆಲದ ಮೇಲೆ.
If you really look at the groundwater, most of the groundwater is contaminated. It is having the high levels of fluoride, and also the TDS values is also very high. So it is very important that a safe drinking water is provided to the people. And the location which is selected today in the Gomateshwara, I am very happy. It is strategically located opposite to a hospital, community hospital, where hundreds of people will be visiting the OPD every day. And also adjacent to the bus stand, we have many tourists coming over here. Opposite to a police station, many people also will be visiting, and of course the panchayat offices, and most importantly, the SGM, the trust offices, and the accommodation and dharmashalas are nearby. So the location wise, we are very happy that this unit, this RO plant, will cater to the safe drinking water requirement of all these.
ಐತಿಹಾಸಿಕ ಕಿತ್ತೂರು ಉತ್ಸವದ ಅಂಗವಾಗಿ ಕಿತ್ತೂರು ಚೆನ್ನಮ್ಮಾಜಿ ವಿಜಯ ವೀರಜ್ಯೋತಿ ಯಾತ್ರೆಗೆ ಬೆಂಗಳೂರಿನಲ್ಲಿ ಚಾಲನೆ ನೀಡಲಾಗಿದ್ದು, ಯಾತ್ರೆಯ ರಥವು ಮಂಡ್ಯದಿಂದ ಮೇಲುಕೋಟೆ ಮಾರ್ಗವಾಗಿ ಶುಕ್ರವಾರ ಮಧ್ಯಾಹ್ನ ಚನ್ನರಾಯಪಟ್ಟಣಕ್ಕೆ ಆಗಮಿಸಿತು.
ಮಂಡ್ಯದಿಂದ ಆಗಮಿಸಿದ ಕಿತ್ತೂರು ಚೆನ್ನಮ್ಮಾಜಿ ವಿಜಯ ವೀರಜ್ಯೋತಿ ಯಾತ್ರೆಗೆ ಪಟ್ಟಣದ ಮಿನಿ ವಿಧಾನಸಭಾದ ಮುಂಭಾಗದಲ್ಲಿ ವಿಜಯ ವೀರಜ್ಯೋತಿ ಯಾತ್ರಾ ರಥಕ್ಕೆ ತಾಲೂಕು ಆಡಳಿತದ ವತಿಯಿಂದ ತಹಶೀಲ್ದಾರ್ ವಿಎಸ್ ನವೀನ್ ಕುಮಾರ್, ಉಪತಹಶೀಲ್ದಾರ್ ತೇಜಸ್ವಿನಿ, ಪುರಸಭಾ ಅಧ್ಯಕ್ಷೆ ಕೆಎನ್ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿಕೃಷ್ಣ, ಪುರಸಭಾ ಸದಸ್ಯರಾದ ಮೋಹನ್ ಕುಮಾರ್, ಮುಖ್ಯಾಧಿಕಾರಿ ಹೇಮಂತ್ ಕುಮಾರ್, ಶಿರಸ್ತೇದಾರ್ ಎನ್ ಅನಿಲ್ ಕುಮಾರ್, ಗ್ರಾಮ ಲೆಕ್ಕಾಧಿಕಾರಿ ಎನ್ ಶ್ರೀಧರ್ ಸೇರಿ ವಿವಿಧ ಸಂಘಟನೆಯ ಮುಖಂಡರು ಮತ್ತು ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಪೂಜೆ ಸಲ್ಲಿಸುವ ಮೂಲಕ ಗೌರವದಿಂದ ಬರಮಾಡಿಕೊಂಡರು. ಅಪಾರ ಜನಸ್ತೋಮದೊಂದಿಗೆ ಸಾಗಿ ಬಂದ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ವಿಜಯ ವೀರಜ್ಯೋತಿ ಯಾತ್ರೆಯನ್ನ ತಾಲೂಕು ಆಡಳಿತದ ವತಿಯಿಂದ ಅದ್ದೂರಿಯಾಗಿ ಬೀಳ್ಕೊಡಲಾಯಿತು. ವಿಜಯ ರಥಯಾತ್ರೆಯು ಮಧ್ಯಾಹ್ನ 1:30ಕ್ಕೆ ಜಿಲ್ಲಾ ಕೇಂದ್ರ ಹಾಸನದ ಕಡೆಗೆ ಪ್ರಯಾಣಿಸಿತು.
ಬ್ರಿಟಿಷರೊಡನೆ ಸೇರಿದ ದುಷ್ಟರು ಎರಡು ಬಗೆದರಲ್ಲ, ನಮ್ಮವರಂತೆ ನಟಿಸಿ.
ಹಾಸನ ಜಿಲ್ಲಾ ಕ್ರೀಡಾಂಗಣದಲ್ಲಿ ಇತ್ತೀಚೆಗೆ ನಡೆದ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಗುರುಮಾರಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿಗಳು ಖೋಖೋ ಆಟದಲ್ಲಿ ಪ್ರಥಮ ಸ್ಥಾನ ಪಡೆದು ಮೈಸೂರು ವಿಭಾಗ ಮಟ್ಟದಲ್ಲಿ ನಡೆಯುವ ಕ್ರೀಡಾಕೂಟಕ್ಕೆ ಆಯ್ಕೆಗೊಂಡಿದ್ದಾರೆ. ತಾಲೂಕು ಮಟ್ಟದಲ್ಲಿ ಗೆದ್ದು ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ನಡೆದ ಸ್ಪರ್ಧೆಯಲ್ಲಿ 14 ಮತ್ತು 17 ವರ್ಷ ವಯೋಮಿತಿಯೊಳಗಿನ ಎರಡು ತಂಡಗಳು ಪ್ರಥಮ ಸ್ಥಾನವನ್ನು ಗಳಿಸಿ ತಾಲೂಕಿಗೆ ಮತ್ತು ಶಾಲೆಗೆ ಕೀರ್ತಿಯನ್ನು ತಂದಿವೆ. 17 ವರ್ಷದೊಳಗಿನ ಖೋಖೋ ಆಟದಲ್ಲಿ ಗೆದ್ದ ಬಾಲಕರ ತಂಡದ ಆಟಗಾರರಾಗಿ SM Chandan Nayak, CV Prekshith, NK Sanjan, Nitin, DN Chetan, KK Rohit, MK Gagan, Sagar, BY Nandan, KS Chandu, Gagan, Hemanth Gowda ಭಾಗಿಯಾಗಿದ್ದರು. ಇನ್ನು 14 ವರ್ಷದೊಳಗಿನ ವಯೋಮಿತಿಯಲ್ಲಿ ಭಾಗವಹಿಸಿದ ಆಟಗಾರರು AS Srujan Gowda Nayak, MD Dhanush, M Sujith, V Sanath, KM Jeevan, NC Manoj, CP Kishore, SP Jayanth, AC Manjegowda, Tanush Gowda, Bhaskar Hegde, Suman ಪ್ರತಿನಿಧಿಸಿದರು. ಉತ್ತಮ ಸಾಧನೆ ಮಾಡಿರುವ ಶಾಲೆಯ ಕ್ರೀಡಾಪಟುಗಳನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪ, ಪ್ರಾಂಶುಪಾಲರಾದ ಎಚ್ಜಿ ಶೈಲಜಾ, ದೈಹಿಕ ಶಿಕ್ಷಣ ನಿರ್ದೇಶಕರಾದ ಎಚ್ಎಂ ಚಂದ್ರೇಗೌಡ, ವ್ಯವಸ್ಥಾಪಕರಾದ ಡಿ ಶಂಕರ್, ತರಬೇತುದಾರರಾದ ಯಲ್ಲಪ್ಪ ಎಸ್ ಮಾಂಗ್, ಗಣೇಶ್ ಹುದ್ದರ್, ದೈಹಿಕ ಶಿಕ್ಷಣಾಧಿಕಾರಿ ಕೆಟಿ ಆನಂದ್ ಅಭಿನಂದಿಸಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಕ್ತದಾನದಿಂದ ರಕ್ತದೊತ್ತಡ, ಮಧುಮೇಹ ನಿಯಂತ್ರಣ, ಯುವಕರು ನಿಯಮಿತವಾಗಿ ರಕ್ತದಾನದಲ್ಲಿ ಪಾಲ್ಗೊಳ್ಳಬೇಕೆಂದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎನ್ ಲೋಕೇಶ್. ವೈದ್ಯ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನಿಂದ ಆಯೋಜಿಸಿದ್ದ ರಕ್ತದಾನ ಶಿಬಿರದಲ್ಲಿ ಹೇಳಿಕೆ.
ಶ್ರವಣಬೆಳಗೊಳದ ಜೈನ ಮಠದಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಆರಂಭ. ಶುದ್ಧ ನೀರಿನಿಂದ ಆರೋಗ್ಯವಂತ ವ್ಯಕ್ತಿ, ಸಮಾಜ ನಿರ್ಮಾಣವೆಂದ ಡಾಕ್ಟರ್ ಯುವರಾಜ್ ಘಟಕವನ್ನು ಉದ್ಘಾಟಿಸಿ ಹೇಳಿಕೆ. ಕಿತ್ತೂರು ಉತ್ಸವದ ಅಂಗವಾಗಿ ರಾಜ್ಯದಲ್ಲಿ ಸಂಚರಿಸುತ್ತಿರುವ ಕಿತ್ತೂರು ಚೆನ್ನಮ್ಮಾಜಿಯ ವಿಜಯ ವೀರಜ್ಯೋತಿ ಪಟ್ಟಣಕ್ಕೆ ಆಗಮನ. ತಾಲೂಕು ಆಡಳಿತದಿಂದ ಪೂಜೆ, ಪುಷ್ಪಾರ್ಚನೆ. ತಾಲೂಕಿನ ಗೂರಮಾರನಹಳ್ಳಿ ಮೊರಾರ್ಜಿ ವಸತಿ ಶಾಲೆಯ ಮಕ್ಕಳು ಜಿಲ್ಲಾ ಮಟ್ಟದ ಖೋಖೋ ಸ್ಪರ್ಧೆಯಲ್ಲಿ ಗೆದ್ದು ಮೈಸೂರು ವಿಭಾಗ ಮಟ್ಟಕ್ಕೆ ಆಯ್ಕೆ. ಶಾಲೆಯ ಬೋಧಕ ವರ್ಗದಿಂದ ಅಭಿನಂದನೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.